ನಮಸ್ಕಾರ ರೀ ಸಾಹೇಬ್ರ, ನಮಸ್ಕಾರ ರೀ.
ನಮಸ್ಕಾರ ಪಾ ಕನ್ನಡದ ಹರ್ತಿಕ್ ರೋಷನ್. ಹಿಂಗ ಹರಿಗಾಡಕ್ ಹೊಂಟಿದ್ದಿ, ಎಲ್ಲಿ ಹೊಂಟಿದ್ದಿ?
ಎಲ್ಲಿಲ್ರಿ ಸಾಹೇಬ್ರ, ಯಾಕೋ ಏನೋ ಒಟ್ಟ ನನ್ನ ಮೈಯಾಗ ಒಂದಿಟ್ಟು ಆರಾಮ್ ಇದ್ದಿದ್ದಿಲ್ರಿ.
ಹಾ ಹಾ
ನೀವೇ ಇಲ್ಲೇ ಸಿಕ್ಕ್ರಲ್ಲ, ಬಾಳ ಅಂದ್ರ ಬಾಳ ಚಲೋ ಆತ್ ನೋಡ್ರಿ.
ಏನು ಒಳಸ್ಕೊಂಡು ಬಂದಿದ್ದಿ?
ಒಳಸೋದೇನಿಲ್ಲ ಸಾಹೇಬ್ರ.
ಹಾ, ಹಂಗಾದ್ರೆ ಏನು ಜಮಖಂಡಿ ಕುಬೇರ್ ಬಾರ್ ಸಂಧ್ಯಾಗದು ಹೋಗಿದ್ದೇನ ಮತ್ತ?
ಅಲ್ಲೇನು ಹೋಗ್ಕಿರಿ ಸಾಹೇಬ್ರ,
ಅಲ್ಲಿ ಹೋಗಿಲ್ಲ ಅಂದ್ರೆ ತೊಡಸಲ್ ಹಡ್ಚಿಕೊಂಡ ಮಗನ ಬಿಜಾಪುರ ಲಕ್ಷ್ಮೀ ಟಾಕೆ ಸಂಧ್ಯಾಗ ಹೋಗಿರ್ಬೇಕು.
ಅಲ್ಲೇನು ಹೋಗ್ಕಿರಿ ಸಾಹೇಬ್ರ? ಹೋಗುವಷ್ಟು ರಗಡ್ ಹೋಗಿವಲ್ರಿ.
ಹಾ,
ಹೋಗಿ ಪೊಲೀಸರ ಕಡೆ ಸಿಕ್ಕಂಗ ಒದಕಿ ತಿಂದ ಅರಿಶಿನ ಹಚ್ಚಿ ಕಾಸ್ಕೊಂಡಿವಿ. ಈಗ ಏನು ಹೋಗ್ಕಿರಿ ಸಾಹೇಬ್ರ?
ಈಗಾದ್ರೂ ಹೋಗು ಮಗನ, ಈಗೇನ್ ಏನ್ ಹಗರು ಬೀಜ ಇಲ್ಲ ಮಗನ.
ಫುಲ್ ವಾಜ್ ಬೀಜನ.
ಮೊನ್ನೆ ಮೊನ್ನೆ ಮಡ್ಡಿ ಮಣಿ ಸಂಘವನ ಕೈಯಾಗ ಸಿಕ್ ರಾಡಿ ಬೀಳಂಗ್ ಬಡಿಸ್ಕೊಂಡು ಬಂದಿ ಅತ್ಲ.
ಏ ಸಾಹೇಬ್ರ, ಅದ ನಾಲ್ರಿ ನಮ್ಮ ಚಡ್ಡಿ ದೋಸ್ತ್ ಕಲ್ಲು ಕಾಕಾರಿ ಅವ್.
ಆ ಓಹೋ ಹೋ, ಹೋಗ್ಲಿ ಬಿಡು.
ಹಾ,
ಈಗೇನ ನೂಸ್ಕೊಂಡು ಬಂದದಿಪ್ಪ?
ನೂಸೋದು ಏನು ಇಲ್ರಿ ಸಾಹೇಬ್ರ.
ಹಾ ಹಾ
ಒಟ್ಟ ಒಂದು ನಾಲ್ಕು ದಿನ ಆತ್ರಿ, ಬರೇ ಬಿಸಿಲಾಗ ಕುಂಡ್ರಂಗ ಆಕತ್ರಿ. ಮತ್ತ ಬರೇ ಹಸಿ ಮಾವಿನಕಾಯಿನ ತಿನ್ನಂಗ ಆಕತ್ರಿ.
ಆ
ಮತ್ತ ಕೋತಂಬರಿ ವಾಸನಿದು ಬಡಿತ ತಿಳಿರಿ, ವಾಂತಿ ಬಂದಂಗ ಅಲತ್ತತ್ರಿ ಸಾಹೇಬ್ರ.
ಹಾ, ಹಂಗಾದ್ರ ದನ ಡಾಕ್ಟರ್ನಂತಿಗೆ ಹೋಗ್ ಮಗನ ನೀ.
ಏನ್ರಿ ಸಾಹೇಬ್ರ, ನಿಮ್ಮಂತ ಹುಚ್ಚು ಸುಳಿ ಮಗ ಡಾಕ್ಟರ್ ಇರ್ಲಕ್ಕಾಗೆ ನಾ ಯಾಕಲ್ಲಿ ಹೋಲ್ರಿ?
ಏ ಇದು ಉಲ್ಟಾ ಆಗೈತೆ, ಉಲ್ಟಾ ಉಲ್ಟಾ ಮೆನ್ಸ್ ಮ್ಯಾನ್ಸ್ ಅಂದ್ರೆ ಮಗನ ಹೊಸ್ತಾಗಿ ಮದುವೆ ಆದವ್ರು ಏನಾರ ಕಿಸಾಮತಿ ಕಿಸದ್ರಂದ್ರ ಇದು ಇದು ಹೆಂಗಸರಿಗೆ ಬರೋ ಜಡ್ಡು ಮುರುಗಿ, ನೀ ಏನು ಮನುಷ್ಯ ಅದೀವೋ ದನಾಗಿನ ಅದೀವೋ?
ಉಲ್ಟಾ ಮೀನ್ಸ್ what? ಹ್ಞೂ ಆ ನಾನಾ ದನ. ಏ ಏನ್ ಮಾತಾಡ್ತೀರಿ ಸಾಹೇಬ್ರ?
ಈಗ ಏನ ನೀನು ಇಂಜೆಕ್ಷನ್ ಮಾಡಿಸ್ಕೋತೀಯೋ ಸೀದಾ ಸುಡುಗಾಡಕ್ ಹೋಗ್ಬೇಕತ್ತೀವೋ ಪ್ರೋಗ್ರಾಮ್ ಮಾಡ್ಲಕ್ಕ?
ಹಾ, ಏ ಇಲ್ರಿ ಸಾಹೇಬ್ರ, ಇಂಜೆಕ್ಷನ್ ಇಲ್ಲೇ ಮಾಡ್ತಿರೋ ಏನ್ ದವಾಖಾನೆಗೆ ಮಾಡ್ತಿರೋ?
ಅಲ್ಲೇನು ಕಿಜಿಲಾಕ ಬರ್ತಿ ಮಗನ, ಇಲ್ಲೇ ಬೈಕಿ ನಿಂದ್ರು ಬಡದ್ ಕಳಿಸ್ತಾನೆ.
ಓ ಮಗನ ಬಾಯಿ ನೋಡ್ರಿ, ಬಾಯಿ ಬೊಂಬಾಗೈತಿ. ಇವಳು ಬಾಯಾಗ ಯಾರು ಇಂಗಳ ಊಟ ಇಟ್ಟು ಜಡ್ದಂಗ್ ಕಾಣುದಿಲ್ಲ ಇವಳಿಕಿನ.
ಏನೋ ಅದು ಗುಣಗುಣ ಏನೋ ಬೇಯ್ಲಾಕತ್ತಿದೆ.
ಏನಿಲ್ರಿ ಸಾಹೇಬ್ರ, ಒಟ್ಟ ನೀವು ಬಾಯಿ ತೆಗೆದು ಮಾತಾಡಕತ್ರಂದ್ರ ನಿಮ್ಮ ಬಾಯಾಗ ಬರೇ ಸುಪ್ರಭಾತನ ಬರ್ತಾವಲ್ಲ, ಹಿಂಗ್ಯಾಂಗ್ರಿ?
ಹಾ ಹಾ, ಸುಪ್ರಭಾತ ಬರುದೇನ್ ಮಾಡ್ತಾವೋ ಹಡ್ಚಿಕಣ ಮಗನ.
ಹಾ,
ಆ ನಿಮಗತಿ ಏನು ಹಡಕಲ್ ಜಾತಿಯಾಗ ಹುಟ್ಟೇನೆ ತಿಳಿದಿ ಅನ್ನೋ?
ಮತ್ತ
ನಾನು ಬ್ರಾಹ್ಮಣ ಜಾತಿಯಾಗ ಹುಟ್ಟಿದವ, ನಂದು ಅವಸರತೆ.
ಹಾ ಅದಕ್ಕೆ ಹಿಂಗ್ ಬರ್. ಹಾ, ಇಲ್ಲೇ ಮಾಡ್ತೀರಾ?
ಏನು ಇಂಜೆಕ್ಷನ್ ಮಾಡಿಸ್ಕೋತಿಲ್ಲ ನೀನು? ಹಾ, ಇಲ್ಲೇ ಮಾಡ್ತೀನಿ.
ಮಾಡ್ರಿ ಹಂಗಾರ. ಸಾಹೇಬ್ರ ಸ್ವಲ್ಪ ಸಾವಕಾಶ ಮಾಡ್ಬೇಕ್ರಿ.
ಇದೇನಪ್ಪ ಚರ್ಮದು ಅವನವನು ಮುರಾಯಮ್ಮಿ ಕೋಣಗಾರ ನೋಡಿದಂಗ ಆಗ್ಲಾಕತ್ತೈತಿ.
ಏ ನಾ ಮನುಷ್ಯಗೆ ಹುಟ್ಟಿಲ್ಲೋ, ಪಕ್ಕ ದನಕ್ಕ ಹುಟ್ಟಿನ್ನೆ.
ಆ
ಮಂಗನ ಮಗನ, ನಾನು ಚರ್ಮಕ್ಕೆ ಹೆಸರು ಇಡ್ತೀಯ ನೀ ಮೌನ.
ಓಹೋ,
ಸಾಹೇಬ್ರ ಸ್ವಲ್ಪ ಸಾವಕಾಶ. ಸಾಹೇಬ್ರ, ಇದೇನ್ರಿ ಇಂಜೆಕ್ಷನ್ ಬೇಸ್ ನನ್ನ ಎದಿ ಮಠ ಐತ್ಲೆ
ನಿಮ್ಮಂತ ದೊಡ್ಡ ಕೋಣಗಾರಿಗಳು ಇಂಥದ ಇಂಜೆಕ್ಷನ್ ಮಗನ.
ಇಂತಂದ್ರೆ ಸಾವಕಾಶ ಸ್ವಲ್ಪ ಸಾವಕಾಶ ನೋಡಿ ಮಾಡ್ರಿ.
ಯಪ್ಪ, ಇದೇನಪ್ಪ ಚರ್ಮದು ಮುದೋಳು ಕೆರವಿನ ಹಿಂಬಡ ನೋಡ್ದಂಗ ಆಕತ್ತಿಲ್ಲ.
ಸಾಹೇಬ್ರ ಏನ್ ಚುಚ್ಚಿದ್ರೆ
ಕರೆ ಏನಪ್ಪ ನಿನ್ನ ಚರ್ಮ ಭಾಳ ದೀಪ ಚೂಜಿ ತುದಿನ ಮುರಿತ.
ಆಗಲೇ ಹೇಳಿಲ್ಲಲ್ರಿ ನಾ ಮನುಷ್ಯರಿಗೆ ಹುಟ್ಟಿಲ್ಲ ಅಂತ ಹೇಳಿ.
ಆ
ಇದ್ರಿ ಸಾಹೇಬ್ರ ಗುಳಿಗೆ ಚಲೋನು ಕೊಡ್ರಿ ನನಗೆ, ಪಟ್ನ ಜಲ್ದಿ ಆರಾಮ ಆಗ್ಬೇಕು ನನಗೆ. ಇವೇನ್ರಿ ಸಾಹೇಬ್ರಿ ಎಂತ ಗುಳಿಗೆ ಹೋಮರ ಇವ
ಇವು ಭಾಳ ಒರಿಜಿನಲ್ ಫಾರಿನ್ದಿಂದ ತರಿಸೇನಿ.
ಇಂಥವ?
ಹಾ ಮುಂಜಾನೆ ಹಳಸಲೇ ಅಡ್ಡ.
ಹಾ ಹಾ ಇತುರ್ನ ಹಾ
ಹಾ ಚಂಜಿ ಮಡಿ ಊಟ ಮಾಡಿ ಏನು ನೀವು ಹೆಣ್ಮಕ್ಳು ನೀವು ಮಾತಾಡ್ಕೋತ ಕೂತಿರ್ತಿರ್ಲ,
ಎದಕ್ಕೆ ಹೆಣ್ಮಕ್ಳು ನೆನಪು ತೆಗಿತೀವೋ? ನನ್ನ ಹೆಂಡತಿ ಸತ್ತಾಳು. ಎದಕ್ಕೆ ನನ್ನ ಹೆಂಡತಿ ನೆನಪು ತೆಗಿತೀವೋ?
ಭಾಳ ಅಡಮುಟ್ಟು ಮಗ ಅದಾನಪ್ಪ ಇವ.
ನನ್ನ ಹೆಂಡತಿ ನೆನಪು ತೆಗೆದ್ರೆ ಇವತ್ತು ರಾತ್ರಿ ನಿನ್ನ ಮನೆಗೆ ನಾನ ಬರೋದಾಕತ್ತೀವೋ. ನನ್ನ ಹೆಂಡತಿ ಹೋದಳು.
ನೋನು ಹೊಸ್ತಾಗಿ ಹೊಂಟವ್ರ ಸೀನ್ ನಡೀತಲ್ಲಪ್ಪ ಇದು.
ನನ್ನ ಹೆಂಡತಿ ನೆನಪು ತೆಗಿಬೇಡ.
ಹಾಂ ಇಲ್ಲ ಇಲ್ಲ ಹೇಳಪ್ಪ ತೆಗಿಯಂಗ.
ಏನ್ರಿ ಗುಳಿಗಿ ಅವನೋ ನಾವು ಬೆದಿಗೆ ಬರೋದು ಎಮ್ಗುಳಿಗೆ ಹಾಕ್ತಾರಲ್ಲ ಅಂತ ಗುಳಿಗೆ ಅದಾವ ಇವು.
ಏ ಇಲ್ಲಿ ಅದಾವ.
ನೋಡ್ರಿ ಮತ್ತ ಸಾಹೇಬ್ರ, ಈ ಗುಳಿಗೆ ತಗೊಳ್ಳೋಣ ನಾವು ಗಾಬಾಗ್ಬಾರ್ದು.
ನೀವು ಹಿಂಗಿಂಗಾದ್ರೆ ಅವ್ರು ಹೆಂಗಿಂಗ್ ಸರ್?
ಆ ಅಕಸ್ಮಾತ್ ಹಂಗೇನ್ರಿ ಉಲ್ಟಾ ಆದ್ರ ಮಗನ ನಿನ್ನ ಹೊಟ್ಟೆ ಮುಂದೆ ಬರ್ತಾನ, ನಾ ಬಿಡುದಿಲ್ಲ ಮತ್ತ. ಸಾಹೇಬ್ರ ಇದು ರೀ ನಿಮ್ಮ ಬಗ್ಗೆ ನಾ ಭಾಳ ಕೇಳಿಲ್ರಿ, ಭಾಳ ಅಂದ್ರೆ ಭಾಳ ಸುದ್ದಿ ಕೇಳಿದ್ರಿ ನಿಮ್ಮ ಬಗ್ಗೆ.
ಏನೇನ್ರಿ?
ಅದ್ರಿ ಒಟ್ಟ ನಮ್ಮ ಶಿರ್ಬೂರು ಊರಾಗಿನ ಮಂದಿ ನಿಮ್ಮ ಮ್ಯಾಲ ಭಾಳ ಅಂದ್ರ ಭಾಳ ಪ್ರೀತಿ ಅತ್ಲ, ಹಿಂಗ್ಯಾಂಗ್ರಿ?
ಹಾಂ ಹಾಂ ಶಿರಬೂರು ಊರಾನ ಮಂದಿ ಪ್ರೀತಿ ಇರೋದು ಏನು ಮಾಡ್ತಾರ ಮಗನ? ಶಿರಬೂರು ಊರಿಗೆ ಹುಟ್ಟೇನೆ ತಿಳ್ಕೊ, ಅಟ್ಟು ಪ್ರೀತಿ ಅದಾರ ನನ್ನ ಮ್ಯಾಗ ಅವರು.
ನೀವು ಪೂರ್ತಿ ಶಿರ್ಬೂರು ಊರಿಗೆ ಹುಟ್ಟಿರಿ.
ಹ್ಞೂ
ಮತ್ತ ಇನ್ನೊಂದು ಕೇಳಿನಲ್ರಿ, ಈ ನಿಮ್ಮ ಗಂಟಲದೊಳಗ ಪ್ಯಾಡ, ಡೋಲಕ, ಕ್ಯಾಶೋ
ಏನಪ್ಪಾ? ಹಾ ಬುಮ್ ಬುಮ್
ಇವೆಲ್ಲ ನಿಮ್ಮ ಗಂಟಲ್ದಾಗ ಫಿಕ್ಸ್ ಅದತ್ತಲ್ರಿ.
ಸಂಗೀತಗಾರ ಹೊಟ್ಟಿಲೆ ಹುಟ್ಟೇನೆ ತಿಳ್ಕೊ.
ಈಗ ಶಿರಬೂರು ಊರು ಮಂದಿ ಆತ, ಸಂಗೀತಗಾರ ಆತ, ಇನ್ನು ಯಾರು ಉಳಿದ್ರತ್ತ?
ಹಾಂ
ಹಾ ತಿಳಿತ. ಹಾ ಏ ಇದು ನಾಯಿ ನಾಯಿದು ಕ್ರಾಸಿಂಗ್ ಆಗೈತ್ರಿ ಇದು.
ಮೊದಲ ನಾಯಿಂಗ್ಸ್ ಈ
ಹಾ ಮೊದಲನೇ ಸಾಹೇಬ್ರ ಒಂದ್ ಇಟ ಒಂದ್ ನಾ ಒಂದು ಹುರುಪು ಹೆಚ್ಚಾಗೈತಿ, ಒಂದು ತಿಂಡಿಲಿ ಹಾಡಾಡ್ತನು, ನೀವು ತಿಂಡಿಲಿ ಬರ್ಸ್ಬೇಕ್ರೆ ಮತ್ತ.
ಸಂಗೀತದ ಚೆಕ್ ಮಾಡೋತೆ. ಹಾಂ ಬಾರಿಸ್ತೇನ್ರಿ, ಸಮಾಧಾನ ಹೋಗಿ ನೋಡು.
ಆ ಏಕೋ ಬಿಡಪ್ಪಿ ನೀನು ಮ್ಯೂಸಿಕ್ದಾರ ಹೇಳಿ ಒಟ್ಟ ಬಾರ್ಸ್ಬೇಡ ಅಂತ ಹೇಳಿ.
ಒಟ್ಟ ಬಾರಿಸ್ಬೇಡ್ರಪ್ಪ, ಏನಾಕತ್ತೆ ಆಕತ್ತಾನ ಒಂದಿಟ್ಟು ವಿಶ್ರಾಂತಿ ತಗೋರಿ.
ಹಾ ಹಾ ಹಾಡ್ಲೆ.
ಹಾಂ
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಳ ಕಡಿ ಬಿಡಿಕಿ, ನಿಂತಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳೆದಂಗ ಚಿನ್ನ ಅಂತಿದ್ದಿರಣ್ಣ ಕೋಲಾರದ ಮೀನ, ಮುತ್ತಿನೊಳಗ ಮೆತ್ತಾಗ ಮಾಡಿದಿ ಕರೆ ಹೇಳ ನೀನ, ಬರತಿ ಇಲ್ಲೋ ಬೆನ್ನ, ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯತರ ದನ ಕಾಯುದುಕ, ದನ ಕಾಯುದುಕ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪಾಡ.
ವಯಸ್ಸಾಗೈತು.
ಓ ತಾಳ ಬಿಟ್ರ ಬಾಯಾಗ ಮೊಳಕಲ್ ತುರ್ಕೊ ಮತ್ನ.
ಹಾ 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 ವಯಸ್ಸಾದ ಮನುಷ್ಯ ಅದ.
ಮಾಸ್ತರ್ ನೀನ ತಗೋರಪ್ಪ.
ಹಾ
ನಡುವ್ರಾಗನ ಅದ ಅದಾನ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಳ ಕಡಿ ಬಿಡಿಕಿ, ನಿಂತಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಳ ನನ್ನ ಹುಡುಕಿ, ಬರತಳ ನನ್ನ ಹುಡುಕಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಳ ಕಡಿ ಬಿಡಿಕಿ, ನಿಂತಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಳ ನನ್ನ ಹುಡುಕಿ, ಬರತಳ ನನ್ನ ಹುಡುಕಿ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳೆದಂಗ ಚಿನ್ನ ಅಂತಿದ್ದಿರಣ್ಣ ಕೋಲಾರದ ಮೀನ.
ಹೌದು.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳೆದಂಗ ಚಿನ್ನ ಅಂತಿದ್ದಿರಣ್ಣ ಕೋಲಾರದ ಮೀನ. ಮುತ್ತಿನೊಳಗ ಮೆತ್ತಗ ಮಾಡಿ ಕರೆ ಹೇಳ ನೀನ ಬರತಿ ಇಲ್ಲೋ ಬೆನ್ನ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯ ತರ ದನ ಕಾಯುದುಕ, ದನ ಕಾಯುದುಕ. ಇವಂಗೇನ್ ಮತ್ ಕುದ್ರಿ ಜಡ್ಡ ಬತ್ತೇ ನಿಮ್ಗ? ಓ ಎಲ್ಲಿಯಪ್ಪ ಎಲ್ಲಿ ಮತ್ ನೀವು ಹೋತಿಗೆ ಹುಟ್ಟಿನ ಗೊತ್ತಾಗಿತ್ತು ನನಗ.
ಗಚ್ಚೆ.
ಹಾ ಸಾಹೇಬ್ರ, ಇದು ಮತ್ತ ಹೊಟ್ಟಿಗೆ ಪಟ್ಟಿದು. ಏಯ್ ಹಾ, ಇವನ್ ನವಿಲಿನ ತತ್ತಿ ಒಳಗಿಂದು ಬಂದಾನ್ರಿ ಇವ. ಹೋಲ್ಬಿಡ್ರಿ ಸಾಹೇಬ್ರ. ಏ ಮತ್ ಎಮ್ಮಿ ಬೆದಿಗೆ ಬತ್ತಪ್ಪ ಇದು. ಯಾವ್ರೇ ಹೋಲ್ಬಿಡ್ರಿ ಸಾಹೇಬ್ರ.
ಹಾ,
ಮತ್ತ ನಾನು ಹೊಟ್ಟೆಗೆ ಪಂತೆಡು ಸ್ವಲ್ಪ ಶಿಸ್ತಂಗೆ ಹೇಳ್ರಿ ಮತ್ತ.
ಹೊಟ್ಟಿಗೆ ಪಂತಿಗಿಂತಿ ಏನ್ ಮಾರಾಯ, ನಿನ್ನ ನೋಡಿದ್ರೆ ಏನ್ ಹೇಳ್ಬೇಕು ಏನ್ ಬಿಡ್ಬೇಕು ಅನ್ನೋದು ಗೊತ್ತಾಗಲ್ದು.
ಹಾ
ಹೆಂಡಿ ಒಂದು ಬಿಟ್ಟು ಎಲ್ಲ ತಿನ್ನ, ತಿನ್ನಂಗಾದ್ರೆ ಹೆಂಡಿನೂ ತಿನ್ನು.
ಹಾ ನಾ ಹೆಂಡಿ ಯಾವಲೇ ಹೆಂಡಿ ತಿನ್ಸಕಸ್ತಿ ಮಗನ ಮಗನ. ನೋಡೋಣ್ರಿ ಸಾಹೇಬ್ರ, ಒಂದು ಬುಟ್ಟಿ ಹೆಂಡಿ ತರ್ತೇನ್ರಿ, ಅದನ್ನ ನೀವು ಸ್ವಲ್ಪ ತಿಂದು ತೋರ್ಸತ್ರತ್ತ, ನಾನು ತಿಂತೇನ್ರಿ.
ಹಾ, ತಿಂದಣಾಕ ಏನೈತಿ, ಟ್ರೈನಿಂಗ್ನ ನಮಗೆ ಮೊದಲು ತಿಂದು ತೋರ್ಸೋದಾಗೈತೆ.
ಹಂಗತ್ರೆ ನಾ ಹೋಗ್ಬಲ್ರ?
ಏ ನಿಂದ್ರ ಬಿಲ್ ನಿಮ್ಮ ಅಪ್ಪ ಕೊಡ್ತಾನ ನಮಗನ.
ಏ ಹಿಂಗ್ಯಾಕ್ರಿ ಸಾಹೇಬ್ರ, ನಿಮ್ ಬಿಟ್ರೆ ನಾ ಎಲ್ರಿ ಮತ್ತೆ ಬೇರೆ ಕಡೆ ಹೋಗ್ಕೊನನ್ರಿ.
ಎಲ್ಲಿ ಹೋಗುದಿಲ್ಲ, ಹರ್ಯಾಗ ಬಾಣಿಗೇರಿ ಮಾಡ್ಬೇಕಲ್ಲ.
ಹರಿಯಾಗ ಮಗನ ರಾತ್ರಿ ಬಾರ ಎರಡು ಆತಿಗ ನಾವು ಈಗ ಅಲ್ಲಿ ಹರಿಯಾಗಕತ್ತಲೇ ಇಲ್ರಿ ಸಾಹೇಬ್ರ, ಮತ್ತೊಮ್ಮೆ ಬಂದಾಗ ಕೊಡ್ತೇನ್ರಿ ಅಪ್ಪರ.
ಹಾ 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 ನಡಿ.
ಹೋಗ್ಬಲ್ರಿ ನಾಡ್ರಿ ಬರ್ರಿ ಅಪ್ಪರ.